ಅಕ್ಷಯಕಲ್ಪ ಈ ನಾಡಿನ ಹೆಸರಾಂತ ಸಂಸ್ಥೆ. ರೈತರಿಗಾಗಿ ರೈತಪರ ಹಲವಾರು ಕಾರ್ಯಕ್ರಮಗಳನ್ನು ರೂಪಿಸಿಕೊಂಡು ಬರುತ್ತಿರುವುದು ನಮಗೆಲ್ಲರಿಗೂ ಗೊತ್ತಿರುವಂಥ ವಿಚಾರ ಸ್ನೇಹಿತರೆ. ಈ ದಿನ ಅಕ್ಷಯಕಲ್ಪ ಬಳಗದ ವತಿಯಿಂದ ಅರಸೀಕೆರೆ ತಾಲೂಕು ಮೈಲನಹಳ್ಳಿಯಲ್ಲಿ ಒಂದು ಅದ್ಭುತವಾದ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಸೊಪ್ಪಿನ ಬಗ್ಗೆನೇ ವಿಶೇಷ ತಜ್ಞರಾಗಿರ್ತಕ್ಕಂತಹ ನಮ್ಮ ಮುರಳಿಯವರು ಅದ್ಭುತವಾದ ಒಂದು ಕಾರ್ಯಕ್ರಮವನ್ನು ಕಳೆ ಸಸ್ಯಗಳನ್ನೇ ಬಳಸಿಕೊಂಡು ಕಳೆ ಸಸ್ಯಗಳು ನಮ್ಮ ಆರೋಗ್ಯವನ್ನು ಸುಧಾರಿಸುವಲ್ಲಿ ಎಷ್ಟೊಂದು ಪ್ರಮುಖ ಪಾತ್ರ ವಹಿಸುತ್ತವೆ ಎಂಬುದನ್ನು ತಿಳಿಸುವಂಥ ಒಂದು ವಿನೂತನ ಕಾರ್ಯಕ್ರಮವನ್ನು ನೀಡಿದರು. ಆ ಕಾರ್ಯಕ್ರಮವನ್ನು ಸಂಪೂರ್ಣವಾಗಿ ಕೇಳಿಸಿಕೊಳ್ಳೋಣ ಸ್ನೇಹಿತರೆ. ನಮ್ಮೆಲ್ಲರ ಆರೋಗ್ಯವನ್ನು ಈ ಕಾರ್ಯಕ್ರಮವನ್ನು ಕೇಳಿಕೊಂಡು ಅಳವಡಿಸಿಕೊಂಡು ಸುಧಾರಿಸ್ಕೊಳ್ಳೋಣ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ಆ ಕಾರ್ಯಕ್ರಮವನ್ನು ಕೇಳಿಸ್ಕೊಳ್ಳೋಣ.
ಮುಂಚೆ ಎಲ್ಲ ನಾವು ಚಿಕ್ಕವರಿದ್ದಾಗೆಲ್ಲ ಏನ್ ಮಾಡ್ತೀವಿ, ತೋಟದೇವ್ರು ಮಾಡೋರು, ಹೌದಾ? ಒಂದು ನೆಂಟರು ನೆಂಟರು ಇಷ್ಟು ಎಲ್ಲ ಕರಿಯೋರು, ಅಕ್ಕಪಕ್ಕ ತೋಟದ ಎಲ್ಲ ಕರಿಯೋರು.
ಈಗಲೂ ಇದೆ, ಎಲ್ಲ ಕಮ್ಮಿ.
ಕೂತ್ಕೊಂಡು ಒಂದ್ ದಿವಸ ತೋಟದಲ್ಲಿ ಪೂಜೆ ಮಾಡಿ ಅಲ್ಲೇ ಊಟ ಮಾಡ್ತಿದ್ವು.
ಎಲ್ಲ ಒಟ್ಟಿಗೆ ಹಾಕಿ ಊಟ ಮಾಡೋದು.
ಒಟ್ಟಿಗೆ ಹಾಕಿ ತೋಟಕ್ಕೆಲ್ಲ ಚೆರ್ಗ ಚೆಲ್ಲಿ ಊಟ ಮಾಡ್ತಾ ಇದ್ವಿ. ಊಟ ಮಾಡ್ತಿದ್ದ ಉದ್ದೇಶ ಏನದು ಅಂತ ಹೇಳಿದ್ರೆ, ಬೇರೆಯವ್ರು ನಮ್ಮ ತೋಟಕ್ಕೆ ಬಂದಾಗ ಅವ್ರಿಗೇನೋ ಮತ್ತೇನೋ ಕಾಣುತ್ತೆ, ಅವ್ರಿಗೇನೋ ನಮ್ಗೆ ಹೇಳಲಿಕ್ಕಾಗತ್ತೆ, ಅಥವಾ ನಮ್ಮಿಂದ ಏನೋ ಅವ್ರಿಗೆ ಕಲ್ತ್ಕೊಳಕ್ಕಾಗತ್ತೆ ಅಂತ. ನಮ್ಮ ಹಿರಿಯವ್ರು ಮಾಡಿದ್ದು ಸುಮ್ಮನೆ ತಮಾಷೆ ಮಾಡ್ಲಿಲ್ಲ, ತೋಟದವ್ರು ಮಾಡಿದ್ದು. ಆಮೇಲೆ ಎಂಥದ್ದು ನಾಗರ ಮಾಡಕ್ ಹೋಗ್ತೀವಿ, ಕೂಳ ನಾಗರ ಮಾಡ್ತಾರೆ, ಇವೆಲ್ಲ ಮಾಡ್ತೀವಲ್ಲ ನಾವು. ಅಲ್ಲಿ ಏನೋ ಒಂದು ಕಲಿಕೆಗಾಗಿ ಮಾಡಿರೋಂಥದ್ದು. ನಮ್ಗೆ ಅದು ಅರ್ಥ ಆಗ್ಲಿಲ್ಲ. ಈಗೆಲ್ಲ ತೋಟದ ಹೊತ್ಕೊಂಡೋಕ್ ಹಾಕಲ್ಲ ಊಟ ನಮ್ಗೆ. ಮಲ್ಲೆ ಮಲ್ಲೆ ಎಡೆ ಇಟ್ಬಿಟ್ಟು ತಣ್ಣಗಿ ಎಲ್ಲ ಚೆರ್ಗ ಶಂಕು ಇಲ್ಲ ಏನೂ ಇಲ್ಲ. ಈಗ ಇಡೀ ತೋಟಕ್ಕೆ ಶಂಕ ಜಟ್ಟ ಚೆಲ್ತಾ ಇದ್ವಿ, ಚೆರ್ಗ ಚೆಲ್ತಾ ಇದ್ವಿ. ಅಂದ್ರೆ ಪ್ರಕೃತಿನಲ್ಲಿ ಬೇರೆ ಬೇರೆ ಪ್ರಾಣಿ ಪಕ್ಷಿಗಳು ನಮ್ಮ ತೋಟಕ್ಕೆ ಬರ್ಲಿ ಅಂತ. ಅವು ಬಂದು ಸುಮ್ಮನೆ ಹೋಗ್ತಿರ್ಲಿಲ್ಲ. ಅವು ನಿಮ್ಮ ಅನ್ನ ತಿನ್ನಕ್ ಬರ್ತಿರ್ಲಿಲ್ಲ ಅವು ಯಾವ ಪಕ್ಷಿ ಪಕ್ಷಿಗಳು. ಅಲ್ಲಿ ಬಂದು ಆದಷ್ಟು ಕೀಟಗಳನ್ನ ನಿಯಂತ್ರಣ ಮಾಡ್ಲಿಕ್ಕೆ ಬರ್ತಾ ಇದ್ದಿದ್ದು. ಇದನ್ನ ನಾವು ಅರ್ಥ ಮಾಡ್ಕೊಳ್ತಾ ಇಲ್ಲ ಅಷ್ಟು, ಬೇರೆನಲ್ಲ, ಹೌದಾ? ಸೊ ಈಗ ಆರೋಗ್ಯದ ಬಗ್ಗೆ ಇಷ್ಟೊತ್ತು ಮಾತಾಡ್ತಾ ಇದ್ರಿ, ಎಲ್ಲರೂ ಮಾತಾಡ್ತಾ ಇದ್ವಿ ನಾವು. ಸಾವಯವ, ಸಹಜ ಇದೆಲ್ಲ ಮಾತಾಡ್ತಾ ಇದ್ರಿ. ಸೊ ನಮಗೆ ಗೊತ್ತಾಗ್ತಾ ಇದೆ, ಎಲ್ಲರೂ ತೆಂಗು ಬೆಳೆಗಾರರು ಇಲ್ಲಿರೋರು, ಎಲ್ಲರೂ ತೆಂಗು ಬೆಳೆಗಾರರು. ಒಂದ್ 50 ಗಿಡ ಇರ್ಬೋದು, 100 ಗಿಡ ಇರ್ಬೋದು, 200 ಗಿಡ ಇರ್ಬೋದು. ಎಷ್ಟು ಮನೆಯಲ್ಲಿ ನಾವು ಕೊಬ್ಬರಿ ಎಣ್ಣೆ ನಮ್ಮನೆ ನಾನು ಹರ್ಕೊಂಡು ಕುಡಿತೀನಿ ಅಂತ ಅನ್ನೋರಿದ್ರಿ? 1 2, ನೀವು 3 ಜನದ್ದು ಒಂದೇ ಕೈ ಆಗತ್ತೆ, 4 ಜನ ಇದ್ದೀರಿ. ಓಕೆ, thank you. ಅಲ್ಲ ಅಣ್ಣ ಅವ್ರು ಮಾತಾಡಿದ್ ಸರಿ ಇತ್ತದು. ನಾವು ಖುಷಿಯಾಗಿ ಬೆಳೆದದ್ದು, ನನ್ನ ತೋಟದಲ್ಲಿ ಬೆಳೆದದ್ದನ್ನ ನಾನೇ ತಿನ್ಲಿಲ್ಲ ಅಂತ ಹೇಳಿದ್ರೆ ಬೇರೆ ತಿನ್ನಿ ಅಂತ ಹೇಳಕ್ ಎಷ್ಟು ನಮ್ಗೆ ಹಕ್ಕಿದೆ?
ಅಧಿಕಾರ ಇಲ್ಲ.
ಹೌದಾ? ಸೊ ನಾವೆಲ್ಲ ತಿಂತಾ ಇದೀವಿ. ದೊಡ್ಡ ದೊಡ್ಡ ಸ್ಟಾರ್ಗಳು ಬರ್ತಾರೆ ಅಡ್ವರ್ಟೈಸ್ಗಳಿಗೆ, ಎಣ್ಣೆ ಅಡ್ವರ್ಟೈಸ್ಗಳಿಗೆ. ಅದು ಯಾವ ಎಣ್ಣೆ ಅಂತ ಏನಾದ್ರು ಗೊತ್ತಾಗ್ತಾ ಇದೆ ನಮಗೆ? ಎಲ್ಲರೂ ಮಂಡಿ ಮಾತ್ರ ಸವಿತಾ ಇದೆ, ಮೊಣಕೈ ನೋವು ಆಯ್ತದೆ, ಸೊಂಟ ನೋವು ಆಯ್ತದೆ, ಕುಂತ್ಕೊಂಡ್ರೆ ಏನೆಲ್ಲ ಆಗ್ತಾ ಇದಾವೆ ಅಂತ ಹೇಳ್ತಾ ಇದೀವಿ. ಆದರೆ ತುಂಬ ಚೆನ್ನಾಗಿ ಅಡ್ವರ್ಟೈಸ್ ಕೊಡ್ತಾರೆ. ಈಗ ನೋಡಿ, ಕೊಬ್ಬರಿ ಎಣ್ಣೆ ನಾನೀಗ ಆರಿಸ್ಕೊಂಬರಕ್ಕೆ ಹೋದ್ರೆ 400 ರೂಪಾಯಿ, ಅಲ್ಲಿ 120 ರೂಪಾಯಿ ಸಿಗತ್ತೆ.
ಟೇಸ್ಟ್ ಬರಲ್ಲ ಅಂತ ಯಾರು ಮಾಡಲ್ಲ ಸರ್.
ಅಲ್ಲ, 120 ರೂಪಾಯಿ 120 ರೂಪಾಯಿಗೆ ಟೇಸ್ಟಿಂಗ್ ಬಂದ್ಬಿಡುತ್ತೆ.
ಟೇಸ್ಟಿಂಗ್ ಕೊಟ್ಟವನೇ.
400 ರೂಪಾಯಿ ಇಲ್ಲಿ 400 ರೂಪಾಯಿ ಅಷ್ಟೊಂದು ಖರ್ಚು ಮಾಡ್ತೀನಿ ಆಗಾಯ್ತದ.
ಹಾ, ಬೆರಕೆ ಆದಾಗಲೇ ಟೇಸ್ಟ್ ಬರ್ತದು.
ಮತ್ತೆ ಇನ್ನೊಂದು ಹೇಳ್ತೀನಿ ಕೇಳ್ರಲ್ಲಿ, ನಮಗೆ ಮಾಡಕ್ ಟೈಮ್ ಇಲ್ಲ. ಹೆಂಗಸರಿಗೆ ಅರ್ಥ ಹತ್ರ ಮಾಡಕ್ ಟೈಮ್ ಇಲ್ಲ, ಎಲ್ಲ ರೆಡಿಮೇಡ್ ಜೀವನ. ಪ್ರತಿ ಒಂದು ಎಲ್ಲ ರೆಡಿಮೇಡ್.
ಏನ್ ಮಾಡ್ತಾ ಇದೀವಿ 24 ಗಂಟೆ? 24 ಗಂಟೆ ಏನ್ ಮಾಡ್ತಾ ಇದೀವಿ?
ಮೊಬೈಲ್.
ಅಲ್ಲ, ಅಷ್ಟೇ ಹೇಳಿದ್ಮೇಲೆ ನಾನಿನ್ನ ಹೇಳಕ್ಕ ಅಲ್ಲ, ಅವರು ಒಪ್ಕೊಂಡ್ರಲ್ಲ ಅವರು. ಟಿವಿ ಮೊಬೈಲ್ ಟೈಮ್ ಸಾಕಾಗ್ತದ ಇಲ್ಲ, ನಾನು ಅದಕ್ಕೆ ಬರ್ಲಿಲ್ಲ.
ಮುದ್ದೆ ಮಾಡೋರು ಇಲ್ಲ ಈಗ, ಮುದ್ದೆ ಮಾಡೋರು ಇಲ್ಲ. ಅದಕ್ಕೆ ನಾನು ಕೆಲವು ನಿಮ್ಮಂತೂ ನೀವು ಇತ್ತಿಲ್ಲ, ಸ್ಲೋಗನ್ ಕಟ್ಟಿ ಹಾಡ್ ಕಟ್ಟಿ ಬರ್ದು ಬರ್ದು ಸಾಕಾಗಿ ನಮ್ಮೂರಿಗೆ ಇಡೀ ವಿಶ್ವದಿಂದಲೇ ಬಂದವರು ಈ ಊರಿಗೆ.
ಹೌದು ಹೌದು, ಖಂಡಿತ.
ನಾನು ಒಂದು 4 ರಾಜ್ಯ ಬಿಟ್ಟಿದ್ದೀನಿ ಭಾರತ ದೇಶದಲ್ಲಿ.
ಮತ್ತೆ ಇಷ್ಟೊತ್ತು ಸುಮ್ಮನೆ ಕೂತಿದ್ದೀರಿ.
ಅವ್ರು ಈಗ ಬಂದ್ರಲ್ಲ.
ಕರೆಕ್ಟ್ ಮಾತಾಡಿ ಈಗ, ಮಾತಾಡಿ ಮಾತಾಡಿ, ತೊಂದ್ರೆ ಇಲ್ಲ.
ಅದಕ್ಕೆ ಅಲ್ಲ, ನಾನು
ಹಾ, ಮಾತಾಡಿ, ಹಾ, ಮಾತಾಡಿ ಮಾತಾಡಿ.
ಅದಕ್ಕೆ ಸುಮಾರು 16 ಹಾಡುಗಳು ಬರ್ತೀನಿ. ಸುಳ್ಳರಿಗೆ ಸಂಪತ್ತು, ಕಳ್ಳರಿಗೆ ದೌಲತ್ತು, ಒಳ್ಳೆಯ ಕೆಲಸಕ್ಕೆ ಆಪತ್ತು, ಕೆಟ್ಟೋದು ಕಲಿಯುಗ ಇವತ್ತು. ಪುಂಡರಿಗೆ ಸನ್ಮಾನ, ಎಷ್ಟೊಂದು ಬಿಗುಮಾನ, ಜಾರುಣಿಯ ಎಣ್ಣಿಗೆ ಬಲುಮಾನ. ಅರೆಬುದ್ಧಿ ಅಧಿಕಾರಿ ಎದೆಯುಬ್ಬಿ ಬರುತ್ತಾನ, ಎಂಡಾವ ಕುಡ್ಕುಡ್ದು ಬೀಳ್ತಾನ. ಉಂಡವರ ಮನೆಯಲ್ಲಿ ಬಂಡತನದ ಹುಡುಗಾಟ, ಚೆಲುವಾದ ಎಣ್ಣಿದ್ರು ಮಂಗನಾಟ. ಕತ್ತೆಗೆ ಲಿಂಗಾದ ಮುದ್ರೆಯನ್ನೊತ್ತಬೇಡ, ನೀಚಾರ ಸಂಘವ ಮಾಡಬೇಡ, ಮಾನೆಲ್ಲ ಹೋದಾಗ ಉಡುಡಿಕೊಳ್ಳಬೇಡ, ತಿಮ್ಮಣ್ಣನಾಡನ್ನು ಮರಿಬೇಡ ಅಂತೇಳಿ.
ಅಲ್ಲ, ಈ ಎಲ್ಲಿ ಕಲ್ಲಟ್ಟಿ
ಕಲ್ಚರ್ ಇಡೀ ವರ್ಷ ಪೂರ್ತಿ ರೈತನಿಗೆ ಕೆಲಸ ಸಿಕ್ಕಬೇಕು, ಆದಾಯ ಸಿಕ್ಕಬೇಕು, ಅದನ್ನು ಮಾಡೋರಿಲ್ಲ, ತಾಳ್ಮೆ ಇಲ್ಲ. ಗಂಡ ಮಾಡಿದ್ರೆ ಎಂಟು ಬೈ ನೀ ಮಾಡಕ್ ಬರಲ್ಲ, ಕೇವಲ ಅಲ್ಲೆಲ್ಲ ಮೂರ್ಗಡೆ ಹಾಕಿಬಿಟ್ಟು ಅಗುಲು ಅಲ್ಲಿಗೆ ಅಲ್ಲಿ ಹೋಗ್ತೀಯಾ, ಅಲ್ಲಿ ದುಡ್ಡು ಅಲ್ಲಿ ದುಡಿಯಕ್ಕಲ್ಲ, ಮಕ್ಳಿಗೆ ಹುಷಾರಲ್ಲ, ನಾನ್ ಬೇರೆ ಅಲ್ಲಿಗೆ ಹೋಗ್ಬೇಕು, ಕರೆನ್ಸಿ ಇಲ್ಲ, ಟಿವಿ ಕರೆನ್ಸಿ ಇಲ್ಲ, ಅದು ಕರೆನ್ಸಿ ಇಲ್ಲ ಅಲ್ವಾ? ಅದಕ್ಕೆ ನಾವು ಏಳು ಮಾಡ್ಸೋದಲ್ಲ, ಅವ್ರಿಗೆ ಆತ್ಮ ತಿಳಿದಿರ್ಬೇಕು. ಅದಕ್ಕೆ ಕಾಲಜ್ಞಾನದಲ್ಲಿ ಬರೆದರೆ, ಕರ್ಮವು ಹೆಚ್ಚಿತ್ತು ಕಡೆಮಾದಲ್ಲಿ ಇಲ್ಲದೆ ಧರ್ಮವ ಬಿಡಬೇಡಿರಣ್ಣ, ನಿಮ್ಮ ಮರ್ಮವ ತಿಳಿದಂತ ವಾರಸುದಾರರು ಬತ್ತರ ನಿರ್ಮಲವಿರಬೇಕಣ್ಣ. ಗೋವತ್ಯ ಪಾಪಾದಿ ಜಗವೆಲ್ಲ ಕೆಡದಿಯೋದು ಸತ್ಯಾಶಾಂತಿ ಧರ್ಮ ಉಳಿಯುವುದಣ್ಣ. ನಿತ್ಯ ನಿತ್ಯ ಕೋಟಿ ಗೋವುಗಳು ಅಥವಾ ಪಾಪವೇ ಹೆಚ್ಚಿತು ಕೇಳಣ್ಣ.
ಎಚ್ಚವು ಹೆಣ್ಗಳು ಎಚ್ಚರ ಮನದಲ್ಲಿ ನೆಚ್ಚಬೇಡಿರಣ್ಣ, ಇಂಥ ಬಚ್ಚಲ ಗುಣಕ್ಕಾಗಿ ಪತಗೆಟ್ಟು ಹೋಗಬೇಡಿ ಮೆಚ್ಚಿರಿ ಅಭಿಮಾನವಣ್ಣ. ಮೀರಿದ ಚೋರರು ಊರೂರು ತಿರುಗುತ್ತ ದಾರಿಯ ಕಾಯುವರಣ್ಣ, ಕಂಡ ಮನೆಗಳನ್ನು ನುಗ್ಗಿ ಪುಂಡಾಟ ಮಾಡ್ಯಾರು ಮುಂದಿನ್ನೂ ಎಚ್ಚರ ಕೇಳಣ್ಣ. ಬರಿಮೋಡ ತಿರುಗಿತು ಬರಗಾಲ ಬಂದೀತು ಮಲೆನಾಡ ನಿರ್ಮೂಲವಣ್ಣ, ಬಂಜಾರ ಭೂಮಿಲಿ ಗಿಡ ಮರ ಬೆಳೆಸಿದ್ರು ಮಳೆಯು ಸುರಿಯುವುದಣ್ಣ. ಆಕಾಶ ಅದ್ರಿತು ನಕ್ಷತ್ರ ಉದುರಿತು ಭೂಮಾತೆ ನಡಿಗೆಳು ಕೇಳಣ್ಣ, ಈ ಕಾಲಜ್ಞಾನದ ಮಾತು ಸುಳ್ಳೆಂದು ತಿಳಿಬೇಡಿ ಲಾಲಿಸಿ ಕೇಳಿರಣ್ಣ. ನಿಮ್
ಅದ್ಭುತವಾದ ಮಾತು.
ಅದ್ಭುತ.
ಸಾಯಂಕಾಲ ತನಕ ಕೂತ್ಕೊಂಡ್ರೆ 7 ಅಷ್ಟಿದಾವೆ. ತಾಳ್ಮೆ ಇಲ್ಲ ನನಗೂ, BP sugar ಮಂಡಿ ನೋವು. ಈಗ ಹೋಟ್ಲಲ್ಲಿ ಮುದ್ದಿಗೆ ಫೋನ್ ಮಾಡಿದೀನಿ, ಮನೇಲಿ ಮುದ್ದೆ ಮಾಡಿಕಾರಿಲ್ಲ.
ಇಲ್ಲಿ ಇಲ್ಲಿ ಆತ ಐತೆ, ಇಲ್ಲಿ ಆತ ಐತೆ.
ಅದಕ್ಕೆ ಹೇಳ್ತಾರೆ, ಇದ್ದೆ ಅಳಸಿ ಹೋದ ಮುದ್ದೆ, ನೀರು ನಿಲ್ಲದ ಗದ್ದೆ, ಒತ್ತಿ ಇಲ್ಲದ ನಿದ್ದೆ, ಬೀಳು ಬಿಟ್ಟ ನೆಲ ನೋಡದಿರು, ಬಿತ್ತಿ ನೋಡದ ಹೊಲ ನೋಡದಿರು, ಕೊಟ್ಟು ಕೇಳದ ಸಾಲ ಕೇಳಿದ್ರು, ಕಳೆದು ಹೋದ ಕಾಲ ಮರಳಿ ಬರದು. ಹಣ್ಣು ಇಲ್ಲದ ತೋಟವೇತಕ್ಕೆ, ಕಣ್ಣು ಇಲ್ಲದ ನೋಟವೇತಕ್ಕೆ, ಉಪ್ಪು ಇಲ್ಲದ ಊಟವೇತಕ್ಕೆ, ಗೆದ್ದಲೆಳೆದ ನಾಟವೇತಕ್ಕೆ ಅಂತ ಹೇಳಿದ್ರು.
ಅದ್ಭುತವಾದ ಮಾತು ಬಿಡಿ.
ಅದ್ಭುತ.
ಇದು ಬೈಎಫ್ ಸಂಸ್ಥೆ ಪ್ರೊಫೆಸರ್ ಸರ್ ಇವರು.
ಅದು ಗೊತ್ತಾಯ್ತು, ಗೊತ್ತಾಯ್ತು, ನನ್ಗೆ
ಹಾ.
ಅದರಿಂದವಾ ನೋಡ್ರಿ,
ನೆನಪಾಯ್ತು ನನಗೆ.
ಎರೆಹುಳನ್ನು
ಎರೆಹುಳಿನ ಗೊಬ್ಬರದಲ್ಲಿ ಸುಮಾರು ಟನ್ ಗಟ್ಟಲೆ ಎರೆಹುಳು ತಮಿಳ್ನಾಡಿಗೆ ತಗೊಂಡೋಗಿದ್ದೀನಿ, ಆಂಧ್ರಕ್ಕೆ ತಗೊಂಡೋಗಿದ್ದೀನಿ. ಆದ್ರೆ ಬಿಟ್ಟು ಬಂದು ಮತ್ತಿನ್ನೊಂದ್ಸರಿ ಹೋದ್ರೆ ಎರೆಹುಳೆಲ್ಲ ಬರೀ ಗುಂಡಿರೋದು
ಕರೆಕ್ಟ್.
ಅಲ್ವಾ? ಎರೆಹುಳಿನಲ್ಲಿ 16 ಅಂಶದ ಗೊಬ್ಬರ ತಯಾರು ಮಾಡುತ್ತೆ. ಪಟಾಸು, ಗಂಧಕ, ರಂಜಕ, ammonium sulphate, calcium, zinc phosphate, sodium ಈ ತರ ಎಲ್ಲ ತಯಾರು ಮಾಡ್ತಾರೆ. 16 ಅಂಶ ತಾಯ ಭೂಮಿಲಿ 16 ಅಂಶದ ಗೊಬ್ಬರ ಇದ್ರೆ ನೀರ್ ಕಮ್ಮಿ ಆದ್ರೂ ತಡೆಯುತ್ತೆ, ಮಳೆ ಕಮ್ಮಿ ಆದ್ರೂ ತಡೆಯುತ್ತೆ, ಬಿಸಿಲು ತಡೆಯುತ್ತೆ, ಈ ಶಕ್ತಿ ಇರುತ್ತೆ ಅಲ್ವರಾ?
ಕರೆಕ್ಟ್. ಕರೆಕ್ಟ್.
ಈ ಬೆಂಗಳೂರ ಬೆಳೆಸ್ತಾರೆ ತಂದಿಲ್ಲಿ ಬಿಡ್ಲಿ ಬಿಸಿಲೊತ್ತಿಗೆ 8 ದಿವಸ ಕರ್ಗಾಯ್ಬಿಡ್ತಾರೆ ಅಲ್ವಾ?
ಹ್ಮ್
ಹಂಗೆ ಎರೆಹುಳಿನ ಗೊಬ್ಬರ ಇಡೀ ಸುತ್ತಮುತ್ತ ಎಲ್ಲ ನಾನು ಎರೆಹುಳಿನ ಗೊಬ್ಬರ ಟನ್ ಗಟ್ಟಲೆ ಮಾಡಿದೆ, ಆದ್ರೆ ಯಾರು ಉಳಿಸ್ಕೊಳ್ಳಿಲ್ಲ.
ಹ್ಮ್
ನೋಡಿ.
ನೀತಿ ಹೇಳಿ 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 ಒಂದು ದಿನಕ್ಕೆ 3-4 ಗೌರ್ಮೆಂಟ್ ಬಸ್ ಬರೋ ಇಲ್ಲಿ ಟ್ರೈನಿಂಗ್ ಸೆಂಟರ್ ಮಾಡಿದ್ದು.
ಹ್ಮ್ ಹ್ಮ್
ಕೇಳೋಗರಷ್ಟೇ, ನನಗೆ ಊಟಕ್ಕೂ ಪುರುಷತ್ತಿರ್ಲಿಲ್ಲ.
ಹೋಗಿದ್ದಷ್ಟೇ.
ಹ್ಮ್
50 ರೂಪಾಯಿ ಕೊಡೋರು ಒಂದು ಬಸ್ಸಿಗೆ ಹೇಳಿರೆ. ಆಮೇಲೆ ನೋಡು, ಈ ಅಮ್ಮ ಮೆಸ್ ಮಾಡಿದ್ದು ಇಲ್ಲೇ ಬಂದವ್ರು ಏನ್ ಕೇಳೋರು ರೀ, ಮಳ್ಳೆ ಕಾಳು ಸಾರು ಮಾಡಿದೀರ, ನಾವು ಕೊಡೋದು 50 ರೂಪಾಯಿ, ಆಶ್ ಕಾಣಕ್ಕಿಲ್ಲ ಒದ್ಕಣಕ್ಕಿಲ್ಲ ಅನ್ನೋರು. ನಾವು ಒತ್ತು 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 ಸಾಕಾಗಿ ಕೊನೆಗೆ ಕೈ ಬಿಟ್ಬಿಟ್ಟು
ಹ್ಮ್
ಇದನ್ನೆಲ್ಲ ಮಾಡಿದೀವಿ. ಕೃಷಿಕರ ಬಳಗ ಅಂತೇಳಿ ತುಮಕೂರು ಜಿಲ್ಲೆಯಲ್ಲಿ ಎಲ್ಲೆಲ್ಲೋ ಅಲ್ಲೆಲ್ಲ ಹೋಗ್ತಿದ್ದೆ, ಬರೀ ಕೇಳೋದು. ನಾವೆಲ್ಲ ಸಾಕಾಗಿ ಹೇಳಿದ್ದಕ್ಕೆ ವಿಜಯ ಅಂಗಡಿಯವ್ರು ಒಂದು ರೇಡಿಯೋ ಕೊಡೋರು ಸಣ್ಣದೊಂದ.
ಹ್ಮ್.
ರೇಡಿಯೋ ಕೇಳೋರು ಯಾರಿದ್ದಾರೆ ಈಗ?
ಹೌದು.
ಎಲ್ಲ ಇದು ಸೀರಿಯಲ್
ಸೀರಿಯಲ್ಲು.
ಸೀರಿಯಲ್ ನ್ಯೂಸ್ ನೋಡಕ್ ಬಿಡೋದ ಕೆಲವ್ರ ಮಲ್ಲಿ. ನೀನೇನು ಅದನ್ನ ನೋಡ್ತಿ ಬೆಳಕಾಳಿಸು ಆ ಸಿದ್ದರಾಮಯ್ಯಿಂದ ತಡಿನ ಈ ಸೀರಿಯಲ್ ಮುಗ್ದೋಗುತ್ತೆ. ಪ್ರಪಂಚ ಹಿಂಗಿರ್ಬೇಕಾರ ಮಾಡ್ತಾರೇನ್ರಿ?
ಸರಿ.
ಎಲ್ಲೋ 100ಕ್ಕೊಬ್ರು ಇಬ್ರು ಮಾಡ್ಯಾರು ಅಲ್ವರಾ? ಯಾಕೆಂದ್ರೆ ಏನಾರ ಬೆಳೆದ್ರೆ ಏನ್ ಮಾಡ್ತಾರೆ ಗೊತ್ತಾ, ಗಟ್ಟಿ ಗಟ್ಟಿ ಬೀಜ ಮಾರ್ಕೆಟಿಗೆ ಬಿಡ್ತಾರೆ, ಜೊಳ್ಳು ಮನ್ಗಿಕ್ಕೆ ಅಂತಾರೆ ಅಲ್ವರಾ?
ಹಂಗ ಮಾಡ್ತಾ ಇರೋದು ರೈತರು.
ಈಗ ಹೋಗ್ಬೇಕಾರೆ ಯಾರಾದ್ರೂ 50 ಲೀಟರ್ ಹಾಲ್ ಹಾಕರ್ ಮನ್ಗೆ ಹೋಗೋಣ, ಟೀಗೆ ಬೆಲ್ಲ ಹಾಲಲ್ಲ
ಹಾಲಲ್ಲ.
ಹಾಲಲ್ಲ.
ಬೇರೆ ಮನ್ಗೆ ಹೋಗ್ತಾರೆ.
ಅದು ಅವ್ರ ಹೋಗಲ್ ನಾಚಿಕೆ ಆಗುತ್ತೆ, ಮುದ್ಕೊಂಡ್ ಕಳಿಸ್ತಾರೆ. ನೆಂಟರು ಬಂದ್ರೆ ಒಂಚೂರು ಹಾಲು ಎಸ್ಕೊಂಬರಾಗ ನಮ್ಮ ಹುಡುಗೆಲ್ಲ ಹಾಕಿ ಬಂದ್ಬಿಟ್ಟವನಂತೆ
ಕರೆಕ್ಟ್.
ಅಲ್ವಾ? ಅದಕ್ಕೆ ಹಸಿರಿದನಲ್ಲಿ ಇದು ರೆಕಾರ್ಡ್ ಮಾಡೋರೆ.
ನಾವು ತಿನ್ನೋದೇ ಕೆಟ್ಟಕಾಯಿ.
ಹಸಿರು ಹುಲ್ಲು ಕೀಳುತ್ತೀವಿ, ಹಸುಗಳನ್ನು ಸಾಕುತ್ತೀವಿ, ಹಸನಾಯಿ ಹಾಲು ಕರೆದವಣ್ಣ, ಹಾಲು ಮೊಸರು ಹೊತ್ಕೊಂಡು ಪ್ಯಾಟೆಗೆ ಹೊತ್ಕೊಂಡು ಮಜ್ಜಿಗೆಗೆ ಪರದಾಡ್ತೀವಣ್ಣ
ಹೌದಾ?
ಅಲ್ವಾ?
ಹೌದೌದು.
ಹಂಗಾಗಿ ನಾವ್ ಹೇಳ್ತೀರ ಪಾಪ, ನೀವು ತಿಳ್ಕೊಳ್ರಿ ಅಂತ ಹೇಳಿ, ಅದನ್ನ ಅರ್ಥ ಬಾಳೋರಿಲ್ಲ.
ಹ್ಞೂ
ನಾನು ಉರುಳಿ ಕಾಂಚನ್ನಲ್ಲಿ ಇಡೀ ನಮ್ಮ ಭಾರತ ದೇಶದಲ್ಲಿ ನಂಬರ್ 1 ಉರುಳಿ ಕಾಂಚನ್ ಯೂನಿವರ್ಸಿಟಿ. ಒಂದು ತಿಂಗಳ ಕಾಲ ಇದ್ದೀನಿ.
ಹ್ಞೂ ಹ್ಞೂ
ಒಂದು ದಿನಕ್ಕೆ ಎಷ್ಟು ಹಾಲು ಕೊಡೋದು ಗೊತ್ತಾ? 75 ಲೀಟರ್ ಹಾಲು ಕೊಡುತ್ತೆ, 105 ಕೆಜಿ ಮೇವು ಕೊಡ್ತಾರೆ.
ಹೌದು,
ಅದಿಲ್ಲಿ ಮಾಡೋಕ್ಕಾಗತ್ತೆ? ಯಾಕಂದ್ರೆ ಅಲ್ಲೇ ಟೆಂಪ್ರೇಚರೇ ಬೇರೆ, ಅದಕ್ಕೆ ಮಾಡೋ ಆರೈಕೆನೇ ಬೇರೆ.
ಹೌದು.
ಒಂದು ಆಡು 2.5 ಲೀಟರ್ ಹಾಲು ಕೊಡೋದಲ್ಲಿ.
ಹ್ಞೂ
ಇಲ್ಲೇ ಇತ್ತಲ್ಲ, ಸಿಟಿಲಿ ಇತ್ತಲ್ಲ, 3 ಲೀಟರ್
ಎಲ್ಲಿ?
ಉರುಳಿ ಕಾಂಚನ್ ಮಹಾರಾಷ್ಟ್ರದಲ್ಲಿ, ಪುಣೆಯಿಂದ 25 ಕಿಲೋಮೀಟ್ರು.
ಮಹಾರಾಷ್ಟ್ರದಲ್ಲಿ. ಅದು ಜಾತಿ ಯಾವ್ದದು?
ಜಾತಿ ಹೊರದೇಶದ ಬಿಡ್ರಿ ಅವೆಲ್ಲ.
ಹಾಂ ಹಾಂ
ಅಲ್ಲಿಂದ ಅದು ನೋಡ್ರಿ, ಇನ್ಸಮೇಷನ್ ತಯಾರಾಗೋದು ಅಲ್ಲೇ, ಇನ್ನೆಲ್ಲೂ ತಯಾರಾಗಲ್ಲ.
ಹಾಂ ಹ್ಞೂ ಹ್ಞೂ
ಅಲ್ಲಿ ತಯಾರಾದನ್ನ ಇಡೀ ನಮ್ಮ ಕರ್ನಾಟಕ ತುಂಬಾ ತುಂಬ್ತಾರೆ. ಧಾರವಾಡ ಇದಕ್ ಬರುತ್ತೆ.
ಹಾಂ.
ಎಷ್ಟು? ಹೌದು.
ಹ್ಞೂ
ಹಂಗಾಗಿ ಮಾಡಿದಾರೆ ಯೂನಿವರ್ಸಿಟಿ ಪಾಪ. ಈ ಕೊನೆಯಲ್ಲಿ ಒಂದು ಯೂನಿವರ್ಸಿಟಿ ಐತೆ, ಅಲ್ಲಿ ಅವ್ರ ಸಂಬಳ ನೋಡಿದ್ರೆ ಭಯವಾಗತ್ತೆ. 1.25 ಲಕ್ಷ ಒಬ್ಬೊಬ್ರಿಗೆ. 1 ಕೆಜಿ ಎರೆಹುಳ ಕೊಡಿದ್ರೆ ನಮ್ಮಲ್ಲಿಲ್ಲ, ಅಲ್ಲಿ ಹೇಳ್ತೀವಿ ತಿಮ್ಮ ಅಂತ ಹೋಗ್ರಿ ಅಂತ.
ಮಾಡ್ಬೋದು ನಮ್ಮೂರಲ್ಲೇ ಪ್ರೊಫೆಸರ್ ಇಟ್ಕೊಂಡು ಒಂದು ಕಾಲೇಜ್ ಓಪನ್ ಮಾಡಿ ಮತ್ತೆ
ಅಲ್ಲ ಹೌದು, ಇಂಥವ್ರು ಅಯ್ಯೋ.
ಅಲ್ಲ, ಮಾಡೋದೇನ್ ಬೇಕಿಲ್ಲ, ಉಳಿಸ್ಕೊಂಡ್ರೆ ಸಾಕು ನೀವು.
ಅಲ್ಲ ತಿಳುವಳಿಕೆ ಇರೋದ್ರಿಂದ ಅದನ್ನೇ ಮತ್ತೆ
ತಿಮ್ಮಯ್ಯನ ಜ್ಞಾನ ಉಳಿಸ್ಕೊಂಡ್ರೆ ಸಾಕು.
ಆಮೇಲೆ
ಅದೇ ಯೂನಿವರ್ಸಿಟಿ.
ಹೆಬ್ಬಾಳು ಕೃಷಿ ಮೇಳ ಕರ್ಸಿದ್ರು ನನ್ನ.
ಹಾಂ
ಕೃಷಿ ಮೇಳ ಕರ್ಸಿದ್ರೆ ಇವರು ರಾಕೇಶ್ ಸಿಂಗ್ DC ಇದ್ರು ಇಲ್ಲಿ ನಮ್ಮ ಹಾಸನ ಜಿಲ್ಲೆಯಲ್ಲಿ.
ಹಾಸನ ಜಿಲ್ಲೆಯಲ್ಲಿ.
ಅವರು ಪಾಸ್ಪೋರ್ಟ್ ಕಳಿಸಿದ್ರು. ಕಳಿಸಿದ್ರೆ ಎಲ್ಲ ಒಬ್ಬರು ಸರಿಯಾದವ್ರು ಬಿಡ್ತಲ್ಲ, ಎಲ್ಲ ಯೂನಿವರ್ಸಿಟಿ PhD ಮಾಡಿರೋನ ಬಿಡ್ತರು. ಅಲ್ಲಿ ಯಾರೋ ಒಂದ್ 4,000 ಬಾಳೆ ಕುನ್ನಿ ಇಟ್ಟರಲ್ಲ, ಅದು ಸ್ಟಾಲ್ ಇಟ್ಬಿಟ್ಟವನೆ, ಅದಕ್ಕೇನೆ ಗಿಮಿಕ್ ಮಾಡ್ಬಿಟ್ಟವನೆ. ಇದು ಹೇಳಿ ಸರ್, ಇವೆಲ್ಲ ಖರ್ಚಾಗ್ಲಿ, 4,000 ನಾವು ತಗೊಂಡು ಹೋಗಲ್ಲ ಅಂತೇಳಿ ಹೇಳ್ತಾನೆ ಹೇಳ್ತಾನೆ 105 ಕೆಜಿ ಬರುತ್ತೆ ಒಂದು ಗೊನೆ ಇದು 6 ತಿಂಗಳಿಗೆ ಅಂತ ಹೇಳ್ದ.
ಒಂದ್ ನಿಮಿಷ ಹೇಳ್ಸೋದು
ನನಗೆ ಸಿಟ್ಟು ಹತ್ಬಿಡ್ತು. ಒಂದು 5 ನಿಮಿಷ ಟೈಮ್ ಕೊಡ್ರಿ ಸರ್ ಅಂತಂದೆ. ಏನ್ ಬಿಡ್ರಿ ಬಿಡ್ಲ. ಮನೆಗೆ ಹೋಗಿ ಎದ್ದ ಮೇಲೆ ಕೇಳಿದೆ ಮ್ಯಾನೇಜರ್ಗೆ, ಒಂದು 5 ನಿಮಿಷ ಸರ್, ನೀವೇನೋ ಹೇಳಿದ್ರಿ 105 ಕೆಜಿ ಬರುತ್ತೆ ಅಂತ ಹೇಳಿದ್ರಿ, ಅದಕ್ಕೆ ಖರ್ಚು ಬರೋದು ಎಲ್ಲಿ ಹಾಕ್ಬೇಕು, ಅದೇನೇನು ಮಾಡ್ಬೇಕು ಹೇಳ್ರಿ ಅಂತಂದೆ. ಎಲ್ಲ ಲೆಕ್ಕ ಹಾಕಿರಿ, ಅದೆಷ್ಟಾತಪ್ಪ ಅಂತಂದ್ರೆ ಅದು 450 ರೂಪಾಯಿ ಖರ್ಚು ಬಂತು. ಅದು ಇಂಜೆಕ್ಷನ್ ಬೇರೆ,
ಒಂದು ಬುಡಕ್ಕೆ
ಹ್ಞೂ
ಒಂದು ಬುಡಕ್ಕೆ 4 ರೂಪಾಯಿ ಕೆಜಿ. ಅದು 105 ಕೆಜಿಗೆ ಎಷ್ಟಾತು?
4 ರೂಪಾಯಿ.
ಅರ್ಥ ಆತ್ರ?
ಹಾಂ.
ಅದಕ್ಕೆ ನಾನು ಹೇಳ್ದೆ, ನೀವು ಬೆಳೆದು ಸಂಶೋಧನೆ ಮಾಡಿ PhD ಮಾಡಿಲ್ಲ, ಯಾವನೋ ರೈತ ಬೆಳೆದಿರ್ತಾನೆ, ಅಲ್ಲಿ ಹೋಗಿ ಇಂಟರ್ವ್ಯೂ ಮಾಡ್ಕೊಂಡ್ ಬಂದ್ಬಿಟ್ಟು ಯೂನಿವರ್ಸಿಟಿಲಿ ಇಟ್ಬಿಟ್ಟು ನಿಮ್ಗೆ 65 ರೂಪಾಯಿ ಸ್ಯಾಲ್ರಿ ಅಂತ ಹೇಳಿ ಇಟ್ಬಿಡ್ತಾರೆ. ಅದ್ರ ಅರ್ಥ ಅಂದ್ರೆ ಪಿ ಅಂದ್ರೆ ಪೆದ್ದ, H ಅಂದ್ರೆ ಚ, D ಅಂದ್ರೆ ದಡ್ಡ, PhD.
PhD ಬಾಕಿ ಇದ್ರಲ್ಲ, ಇನ್ಯಾರೂ ಬರ್ಲಿಲ್ಲ.
ಇನ್ನೆಲ್ಲಿ ಬರ್ತಾನೆ ಅಂತ ಅವಮರ್ಯಾದೆ ಕಳೆದ್ರೆ ಅದು.
ಈಗ ಲೋಕಣ್ಣ ಸ್ಕೂಲ್ ಕಟ್ಟಿದ್ದಾನೆ. ಯಾವ ವರ್ಷ ಎಷ್ಟು ಕೊಡ್ತಂತ ಲೋಕಣ್ಣ ಗೊತ್ತು. ನಾನು ಈ ಲೋಕಣ್ಣದ 12 ಲೀಟರ್ ಕೊಡ್ತೇನೆ ಯಾಕೆ ತಮ್ಮ ಊನ್ ಬೇಕು, ಯಾಕಂದ್ರೆ ನಾನು ಮರ್ಯಾದೆ ಕಳಿತಾರಲ್ಲ. ಒಂದ್ 40 ಲೀಟರ್ ಹಾಕಿದ್ರೆ 70 ಲೀಟರ್ ಆಗುತ್ತೆ ನಂದು ಅಂತ ಹೇಳ್ಬೇಕು. ಈ ಸುಳ್ಳು ಹೇಳಂಗಿಲ್ವ ಅಲ್ಲಿ ಬಂದರಿಗೆ? ಅದೇನೋ ಹೇಳ್ತಾರಲ್ಲ, ಸುಳ್ಳು ಹೇಳಿ ಕಲ್ಯಾಣ ಮಾಡು ಅಂತ ಹೇಳಿ.
ಸಾವಿರ ಸುಳ್ಳು, ಸಾವಿರ ಸುಳ್ಳು ಹೇಳಿ ಕಲ್ಯಾಣ ಮಾಡು ಅಂತ.
ಹಂಗೆ ನಾವು ಸೋತು ಸರ್, ಕೈ ಮುಗಿದು ಈಗ ಏನು ಇಲ್ಲ. ಅಡಿಕೆ ಮಾಡ್ಬೇಕು ಅಂತ ಅಡಿಕೆ ಮಾಡ್ತಾ ಇದ್ರಲ್ಲ, ಈಗ ಅಡಿಕೆ ಮುಂದೆ ಏನಾಗುತ್ತೆ ಗೊತ್ತಾ? ತೆಂಗಿನಕಾಯಿ ಈ ತರ ತೆಂಗಿನಕಾಯಿ ಹಿಡ್ದು ಕಡೆ ಆಗುತ್ತೆ ಅಡಿಕೆ. ಇಡೀ ದೇಶದಲ್ಲಿ ಅಡಿಕೆ ಬೆಳೆದಾಗ ಏನಾಗುತ್ತೆ ಹೇಳ್ರಿ?
ಅದಕ್ಕೆ ಎಲ್ಲದಕ್ಕಿಂತ ಕಡೆ ಆಗುತ್ತೆ.
ಅಲ್ಲ, ಅದಕ್ಕೆ ನೀರ್ ಬೇಕಲ್ಲ, ನೀರ್ ಅಷ್ಟು ಎಲ್ಲಿ ಸಿಗುತ್ತೆ? ನೀರ್ ಎಲ್ಲಿ ಸಿಗುತ್ತೆ?
ಒಂದ್ ತಿಂಗ್ಳು ನೀರು ತೋಟ ಒಣಗೋಗುತ್ತೆ.
ತೋಟ ಒಣಗೋಗ್ತವೆ.
ರೈತರಿಗೆ ತಪ್ಪು ಮಾಹಿತಿ. ಇವಾಗ ಅಡಿಕೆ ಎಲ್ಲ ಹಾಕಿರಲ್ಲ, ಬೆಳೆಯಲ್ಲ. ಅದು ನಮ್ ತಪ್ಪು ಮಾಹಿತಿ.
ಹೌದು ಹೌದು.
ತಡ್ರಿ ಹೇಳ್ತೀನಿ.
ಒಂದ್ ತಿಂಗಳು ನೀರಿಲ್ಲ ಅಂದ್ರೆ ಮುಗಿತು ಅಡಿಕೆದು.
ಅಲ್ಲ, ತಡ್ರಿ ಹೇಳ್ತೀನಿ. ಅಡಿಕೆ ಪರಿಸ್ಥಿತಿ ಏನಾಯ್ತು ಗೊತ್ತಾ? ಲೋಕಣ್ಣು ಅಡಿಕೆ ಬೆಳೆದಿತ್ತೆ, ಅದು ಗೊನೊಡಿಯಲ್ಲ. ಯಾಕೆಲ್ಲ ಅಲ್ಲಿ ಇಲ್ಲಿಂದ ಹಿಂಗ್ ಬಂದಿದೆ.
ಅದನ್ನೇ ಹೇಳ್ತಾ
ಅಡಿಕೆ ನೋಡ್ರಿ, ಅಡಿಕೆ ಅಂಶ ಹೇಳ್ತೀನಿ. ಅಡಿಕೆ ಮರದಲ್ಲಿ 80 ಭಾಗ ತಿಳುಲು, 20 ಭಾಗ ಇದಿರುತ್ತೆ, ಚೇಗಿರುತ್ತೆ. ತೆಂಗಲ್ಲ, 80 ಭಾಗ ಚೇಗಿರುತ್ತೆ, 20 ಭಾಗ ತಿಳಿಲಿರುತ್ತೆ. ಅದು ನೀರಿಲ್ದಿದ್ರು ಅದು ಬದುಕುತ್ತೆ.
ಹಿಂದೆ 10 ವರ್ಷ ತೆಂಗು ಎಷ್ಟಿತ್ತು? ತೆಂಗು ಎಷ್ಟಿತ್ತು?
ಕಮ್ಮಿ.
20 ವರ್ಷ ಆಚೆ ಎಷ್ಟಿತ್ತು?
ಇತ್ತು.
ಇವತ್ತು ತೆಂಗು ರೇಟ್ ಎಷ್ಟಿದೆ?
ರೇಟ್ ಇದೆ, ರೇಟ್ ಇದೆ. ಕಾಯಿ ಇಲ್ವಲ್ಲ, ರೇಟ್ ಕಟ್ಕೊಂಡೆ ಮಾಡೋಣ.
ಆಗುತ್ತೆ ಸ್ವಾಮಿ. ಬೆಳೆ ನೀರಿಲ್ಲ ಅಂತಂದ್ರೆ ಯಾವ
ಅಲ್ಲ, ಈಗ ಆಂಧ್ರದಲ್ಲಿ ತಗೊಂಡಾಗ ಅದ್ದು ಬಿಟ್ಟಿದ್ದಾರೆ, ಯಾವ್ದು ಉಳಿಯಲ್ಲ. ಒಂದು ತಿಂಗಳು ನೀರಿಲ್ಲ ಅಂತ ಮುಗಿದೋಯ್ತು ಅದು.
ಆಮೇಲೆ ಈಗ
ಪ್ರಕೃತಿ ಬ್ಯಾಲೆನ್ಸ್ ಮಾಡ್ಕೊಳ್ಳುತ್ತೆ.
ಅಲ್ಲ ಅಲ್ಲ, ಈಗ ಹೇಳ್ತೀನಿ ನೋಡಿ ಈಗ ಪರಿಸ್ಥಿತಿ ಏನಾಗೈತೆ ಅಂತೇಳಿ.
ವಾರ ಅಷ್ಟೇ. ಅಡ್ಡಿ ಒಂದೇ ವಾರ ಅಷ್ಟೇ ನೀರಿಲ್ಲ ಅಂದ್ರೆ ಮುಗ್ದೋಯ್ತು.
ಆಂಧ್ರದಲ್ಲಿ ಹಸುಗಳು ಸಾಲ ಕೊಟ್ಬಿಟ್ಟಾರೆ. ಪ್ರತಿದಿನ ನಾನು ಬಿದ್ರೆಗುಳಿ ಸಾಲ ನೋಡ್ತೀನಿ. ಅದೊಂದು ಸರ್ಕಲ್ ಅಲ್ಲೇ ಕಡಿಮೆ ಅಂದ್ರೆ 100 ಹಸುಗಳು ತಗೊಂಡು ಹೋಗ್ತಾರೆ ಕರ್ನಾಟಕದಿಂದ ಅಲ್ಲಿಗೆ. ಅಲ್ವರ?
ಮುಂಚೆ ಎಲ್ಲ ನಮ್ಮನ್ನ ಈರುಳ್ಳಿ ಕಳ್ಸಿರ್ತಾರೆ.
ಆಮೇಲೆ ಏನಾಗ್ತದ, ಅಲ್ಲಿ ಜಾಸ್ತಿ ಆದಾಗ ನಮ್ಮಲ್ಲಿ ಏನ್ ಮಾಡ್ತಾರೆ, ಅಲ್ಲಿಗೆ ಹೋಗ್ತದಲ್ಲ ಅಂದ್ರೆ ನಿಮ್ಮ ಮಾಲ್ ಬೇಡಪ್ಪ ಅಂತಾರೆ. ನಮ್ಮಲ್ಲೇ ತೆಂಗಿನಕಾಯಿ ಇದ್ದಾಗ ನಾವೇನ್ ಮಾಡ್ತೀವಿ, ಸಂತಿಕಾಯಿ ಮಾಡಕ್ ನಮ್ಮಲ್ಲೇ ತೆಂಗಿನಕಾಯಿ ಐತೆ ಅಂತೀವಿ ಅಲ್ವರ? ಅದಕ್ಕೆ ಮಾಡಕ್ಕೆ ಪ್ರತಿಯೊಂದಕ್ಕೂ ಮಿತಿ ಇರಬೇಕು. ಎಷ್ಟು ನಮ್ಮ ಕೈಲಿ ಎಷ್ಟು ಸಾಧ್ಯ ನಮ್ಮ ಆಳು ಕಾಲು ಕಟ್ಟಂಗೆ ಖರ್ಚಿಲ್ದೆ ನಾವು ಬೆಳೆ ಮಾಡಿದ್ರೆ ಮಾತ್ರ ಸಾಧ್ಯ. ಇಲ್ಲ ಅಂದ್ರೆ ಖರ್ಚು ಮಾಡ್ಬಿಟ್ಟು ಈ ಸಾಲ ಮಾಡಿ ತುಪ್ಪ ತಿನ್ನುವಂತಂಗೆ.
ಖರ್ಚು ಮಾಡಕ್ ಹೋಗ್ಬಾರ್ದು.
ಅಲ್ವರ? ಖರ್ಚು ಮಾಡಿ ಅದಕ್ಕೆ
ಇರೋದು ಖರ್ಚಿಲ್ದಂಗೆ ನಮ್ಮ ಪ್ರದೇಶದಲ್ಲೇ ಇರ್ತಕ್ಕಂಥ ಆಹಾರವನ್ನ ನಾವ್ ಹೆಂಗೆ ಉಪಯೋಗಿಸ್ಕೋಬಹುದು ಅನ್ನೋದ್ರ ಬಗ್ಗೆ ಹೇಳ್ತಾ.